ಬೆಂಗಳೂರಿನ ಹೆಬ್ಬಾಳದ ಸಿಂಧಿ ಕಾಲೇಜಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಪ್ರಸಿದ್ಧವಾದ ಕ್ರೆಸೆಂಡೋ ಎರಡು ಸಾವಿರದ ಇಪ್ಪತ್ತೈದು ಎಂಬ ಸಾಂಸ್ಕೃತಿಕ ಸ್ಪರ್ಧೆಗಳ ಉದ್ಘಾಟನಾ ಕಾರ್ಯಕ್ರಮವು ಅಕ್ಟೋಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದು ರಂದು ಬೆಳಗ್ಗೆ ಹತ್ತು ಗಂಟೆಗೆ ಆರಂಭಗೊಂಡಿತು ಉದ್ಘಾಟನೆ ನೃತ್ಯದಲ್ಲಿ ವಿದ್ಯಾರ್ಥಿಗಳು ಬ್ರಹ್ಮಾಸ್ತ್ರ ಎಂಬ ಥೀಮಿನೊಂದಿಗೆ ಸೊಗಸಾದ ನೃತ್ಯವನ್ನು ಪ್ರಸ್ತುತಪಡಿಸಿದರು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕನ್ನಡ ಚಲನಚಿತ್ರ ರಂಗದ ಖ್ಯಾತ ನಟಿಯರಾದ ಕುಸಿರವಿ ಮತ್ತು ತೇಜಸ್ವಿನಿ ಶರ್ಮಾ ಈ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು ಕಾರ್ಯಕ್ರಮದ ಆರಂಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಎನ್ ಆಶಾರವರು ಅತಿಥಿಗಳನ್ನು ಸ್ವಾಗತಿಸಿ ಕ್ರೆಸೆಂಡೋ ಉತ್ಸವವು ನಡೆದು ಬಂದ ಬಗೆಯನ್ನು ವಿವರಿಸಿದರು very colorful and the uh, very strong uh, powerful energy in the uh, we started up a one good performance pula got all the students which was really good and it has to brahmastra

ಇವತ್ತು ನಾವು ಇವತ್ತೇ ಫಸ್ಟ್ ಸ್ಟಾರ್ಟ್ ಮಾಡ್ತೇವೆ ಅಂದ್ರೆ ಬೆಂಗಳೂರಲ್ಲಿ ಕಾಲೇಜ್ ಅಂತ ಬಂದ ಸಿಂಧಿ ಕಾಲೇಜ್ ಸೊ ಇಂದ ಒಳ್ಳೆ ಪಾಸಿಟಿವ್ ಅಂಡ್ ಎನರ್ಜೆಟಿಕ್ ಆಗಿ ನಮ್ದು ಸ್ಟಾರ್ಟ್ ಆಗಿದೆ ನಮಗೂ ತುಂಬಾ ಟೀಮ್ ಆಗಿ ತುಂಬಾ ಖುಷಿ ಇದೆ ಅಂಡ್ ನಮ್ಮ ಟ್ರೇಲರ್ ಕೂಡ ಮಾಡಿದ್ವಿ ಅಂಡ್ ದೇ ಆರ್ ಆಲ್ ಯು ನೋ ಒಳ್ಳೆ ಪಾಸಿಟಿವ್ ಬೈಬಲ್ ಎಲ್ಲ ಆಗ್ತಿದೆ ಸೊ ಅಂಡ್ ನವಂಬರ್ ಟ್ವೆಂಟಿ ಫಸ್ಟ್ ನಮ್ ಸಿನಿಮಾ ರಿಲೀಸ್ ಆಗ್ತಾ ಇದೆ ಇಡೀ ಕರ್ನಾಟಕದ ಎಲ್ಲ ಥಿಯೇಟರ್ಸಲ್ಲೂ ಅಲ್ಲೂ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ಸಿನಿಮಾ ಥಿಯೇಟರ್ ಗೆ ಹೋಗಿ ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ ಫುಲ್ ಮೀಲ್ಸ್ ನವೆಂಬರ್ ಟ್ವೆಂಟಿ ಫಸ್ಟ್ ರಿಲೀಸ್ ಎಲ್ರಿಗೂ ನಮಸ್ಕಾರ ನಾನ್ ತೇಜಸ್ವಿನಿ ಶರ್ಮಾ ಅಂತ ಇವತ್ತು ಕ್ರಿಸಿಂಡೋ ಟು ಟು ಫೈವ್ ಗೆ ನಾವು ಬಂದಿದ್ದೀವಿ ಫುಲ್ ಮೀಲ್ಸ್ ತಂಡ ಬಂದಿದ್ದೀವಿ ತುಂಬಾನೇ ಖುಷಿ ಆಯ್ತು ಲಾರ್ಡ್ ಆಫ್ ಎನರ್ಜಿ ಅಂತ ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಅವರ ಫೆಸ್ಟಿವಲ್ ಡೇ ಹೆಸರು ಬ್ರಹ್ಮಾಸ್ತ್ರ ಅಂತ ಹೇಗೆ ಬ್ರಹ್ಮಾಸ್ತ್ರ ಪವರ್ಫುಲ್ ಹಾಗೆ ಸ್ಟೂಡೆಂಟ್ಸ್ ಪವರ್ ಕಾಣಿಸ್ತಾ ಇದೆ ತುಂಬಾನೇ ಕಲರ್ ಆಗಿದೆ ಖುಷಿ ಆಯ್ತು ಬಂದಿದ್ದು ಅಂಡ್ ಥ್ಯಾಂಕ್ ಯು ಫಾರ್ ದ ಇನ್ವೈಟ್ ಅಂಡ್ ಆಲ್ ದ ವೆರಿ ಬೆಸ್ಟ್ ಅಂತ ಹೇಳೋಕೆ ಇಷ್ಟ ಪಡ್ತೀನಿ ನಾನು ಎಲ್ರಿಗೂ ನಮಸ್ಕಾರ ನಾನು ಎನ್ ವಿನಾಯಕ್ ಅಂತ ಫುಲ್ ಮಿಕ್ಸ್ ಇರೋದ ನಿರ್ದೇಶಕ ಆ ಕ್ರಿಸೆಟ್ ಇವೆ ಟಿ ಬಂದಿದ್ದೀವಿ ತುಂಬಾ ಚೆನ್ನಾಗಿದೆ ಇವೆಂಟ್ ಮತ್ತೆ ಹುಡುಗರೆಲ್ಲ ತುಂಬಾ ಎನರ್ಜಿಟಿಕ್ ಆಗಿ ಕಾಣಿಸ್ತಾ ಇದ್ದಾರೆ ಇನ್ನು ಇವೆಂಟ್ ಹೋಗ್ತಾ ಇದೆ ಆಲ್ ದ ಬೆಸ್ಟ್ ಎವರಿ ಒನ್ ಇಂಟರ್ ಕಾಲೇಜ್ ಫೆಸ್ಟಿವಲ್ ಆಗಿರೋದ್ರಿಂದ ತುಂಬಾ ಕಾಲೇಜ್ ಗಳಿಂದ ಬಂದಿದ್ದಾರೆ ಅನ್ಸುತ್ತೆ ಆ ಸ್ಟೂಡೆಂಟ್ಸ್ ಎಲ್ಲ ಆಲ್ ದ ವೆರಿ ಬೆಸ್ಟ್ ಅಲ್ಲಾ ಆಮೇಲೆ ನಮ್ಮ ಸಿನಿಮಾ ಫುಲ್ ಮಿಲ್ಸ್ ನವೆಂಬರ್ ಇಪ್ಪತ್ತೊಂದಕ್ಕೆ ರಿಲೀಸ್ ಆಗುತ್ತೆ ನಿಮ್ಮ ಹತ್ತಿರ ಚಿತ್ರಮಂದಿರದಲ್ಲಿ ಹೋಗಿ ನೋಡಿ ನಿಖಿತ್ ಶೆಟ್ಟಿ ನಮ್ಮ ಹತ್ರ ಇಲ್ಲಿರೋ ಖುಷಿ ರವಿ ಮತ್ತೆ ಜಯಶ್ರೀ ಶರ್ಮಾ ಆಕ್ಟ್ ಮಾಡಿದ್ದಾರೆ ಮತ್ತೆ ಗುರುಕಿರಣ್ ಅವರ ಮ್ಯೂಸಿಕ್ ಇದೆ ತುಂಬಾ ವರ್ಷಗಳಾದ್ಮೇಲೆ ಗುರು ಕಿರಣ್ ಅವರು ನಮ್ಮ ಸಿನಿಮಾಗೆ ಮ್ಯೂಸಿಕ್ ಮಾಡಿದ್ದಾರೆ ಸಿನಿಮಾ ಕೂಡ ತುಂಬಾ ಚೆನ್ನಾಗಿ ಬಂದಿದೆ ನೀವು ನೋಡ್ಬೇಕು ಸಿನಿಮಾನ ಥಿಯೇಟರ್ ಅಂತ ಎಲ್ಲರಿಗೂ ನಮಸ್ಕಾರ ಸಿಂಧಿ ಕಾಲೇಜ್ ವತಿಯಿಂದ ಎಲ್ಲರಿಗೂ ನಮ್ಮ ಸಿಂಧಿ ಮ್ಯಾನೇಜ್ಮೆಂಟ್ ವತಿಯಿಂದ ಸಿಂಧಿ ಕಾಲೇಜ್ ಮ್ಯಾನೇಜ್ಮೆಂಟ್ ವತಿಯಿಂದ ಎಲ್ಲರಿಗೂ ಶುಭಾಶಯಗಳು ಇನ್ನು ಎರಡನೇ ದಿನ ಎರಡೇ ದಿನದಲ್ಲಿ ನಮ್ಮ ಕನ್ನಡ ರಾಜ್ಯೋತ್ಸವ ದಿನ ಇದೆ ಅದಕ್ಕೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ದಿನದ ಶುಭಾಶಯಗಳು ನಾವು ಈ ಕ್ರಿಸ್ ಸುಮಾರು ಇಪ್ಪತ್ತು ವರ್ಷದಿಂದ ನಾವು ನಡೆಸ್ಕೊಂಡು ಬರ್ತಾ ಇದೀವಿ ಇಂಟರ್ ಕಾಲೇಜ್ ಪ್ರೋಗ್ರಾಮ್ ಈ ವರ್ಷ ನಮ್ಮಲ್ಲಿ ಹೆಚ್ಚು ಕಮ್ಮಿ ನೂರು ಕಾಲೇಜು ಭಾಗವಹಿಸಿದ್ದಾರೆ ಅದರಲ್ಲೂ ಸಾವಿರದ ಐನೂರು ಮಕ್ಕಳಿಗಿಂತ ಹೆಚ್ಚು ಮಕ್ಕಳು ಭಾಗವಹಿಸಿದ್ದಾರೆ ಇಂಟರ್ ಕಾಲೇಜ್ ಫೆಸ್ಟ್ ಅಲ್ಲಿ ಅಂದ್ರೆ ಮಕ್ಕಳಿಗೆ ಒಂದು ಅವಕಾಶ ಸಿಗುತ್ತೆ ಒಳ್ಳೆ ಪ್ರದರ್ಶನ ಮಾಡೋಕ್ಕೆ ಇವತ್ತು ನಾವು ಕರ್ಸಿದೀವಿ ಒಳ್ಳೆ ಆರ್ಟಿಸ್ಟು ಅವರು ಒಳ್ಳೆ ಯು ನೇವರ್ ನಾವು ಅಲ್ಲಿಂದ ಒಬ್ಬನ್ನ ಕ್ಲಿಕ್ ಮಾಡಿಬಿಟ್ಟು ಅವ್ರ ಮುಂದೆ ಅವ್ರನ್ನ ಯಾವ್ದಾದ್ರು ಕೆಲಸ ಕೊಡ್ಬೋದು ಅಂತ ಅದಕ್ಕೆ ನಮ್ಮ ಉದ್ದೇಶ ಏನಂದ್ರೆ ಇಂಥ ಆರ್ಟಿಸ್ಟ್ಗಳು ಬಂದರೆ ಅವ್ರಿಗೆ ಅವ್ರ ಕಣ್ಣಲ್ಲಿ ಒಂದು ಇದಿರುತ್ತೆ ಇವತ್ತು ಒಂದು ಬ್ರಹ್ಮಸ್ತ್ರ ಅದು ಒಂದು ಪರ್ಫಾರ್ಮೆನ್ಸ್ ನೋಡ್ಬಿಟ್ಟು ಬಹಳ ಸಂತೋಷ ಆಯ್ತು ಅದಕ್ಕೆ ನಾವು ಈ ತರ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ತಾ ಇದೀವಿ ಬಹಳ ಶ್ರಮೆ ಆಗುತ್ತೆ ಅದರಲ್ಲಿ ನಮ್ಮ ಎಕ್ಸಿಕ್ಯೂಟಿವ್ಸ್ ನಮ್ಮ ಎಲ್ಲ ಪ್ರೊಫೆಸರ್ಸ್ ಎಲ್ಲರೂ ಸೇರಿ ಅದರಲ್ಲಿ ಭಾಗವಹಿಸಿ ಅದನ್ನ ಯಶಸ್ ಮಾಡ್ತಾರೆ ನಮಸ್ಕಾರ ನಾನು ಹೆಸರು ಡಾಕ್ಟರ್ ಆಶಾ ಎನ್ ಅಂತ ಈ ಒಂದು ಸಿಂಧಿ ಕಾಲೇಜಿನ ಪ್ರಿನ್ಸಿಪಲ್ ಎಂದಿನಂತೆ ಪ್ರತಿ ವರ್ಷದಂತೆ ನಾವು ಈ ಒಂದು ಇಂಟರ್ ಕಾಲೇಜಿಯೇಟ್ ಕಲ್ಚರಲ್ ಫೆಸ್ಟ್ ಕ್ರಿಸ್ಟೆಂಡೋ ಆಚರಿಸಿಕೊಂಡು ಬರ್ತಿದೇವೆ ಈಗ ತಾನೆ ಬಹಳ ಅತೂರಿಯಾಗಿ ಇನಾಗ್ರೇಷನ್ ಹೋಗುತ್ತಿದೆ ಇನಾಗ್ರೇಷನ್ ಗೆ ಪ್ರಮುಖсини ನಟರ ಆದಂತ ಮ್ಯಾಡಂ ಖುಷಿ ರವಿ ಹಾಗೂ ತೇಜಸ್ವಿನ್ ಶರ್ಮಾ ಹಾಗೂ ಡೈರೆಕ್ಟರ್ ವಿನಾಯಕ್ ಅವರು ಬಂದಿದ್ರು ಹಾಗೆ ಅವರ ಒಂದು ಮಾತಲ್ಲಿ ಅವರ ಒಂದು ಮೂವಿ ಫುಲ್ ಮೂವೀಸ್ ಬಗ್ಗೆ ಮಾತಾಡಿದ್ರು ಸೊ ಈ ವರ್ಷದ ಥೀಮ್ ಏನಂದ್ರೆ ಬ್ರಹ್ಮಾಸ್ತ್ರ ಎಲ್ಲರಿಗೂ ಗೊತ್ತಿರೋ ಹಾಗೆ ಬ್ರಹ್ಮಾಸ್ತ್ರ ಬಂದು ಒಂದು ಅಲ್ಟಿಮೇಟ್ ಡಿವೈನ್ ಪೆಪಲ್ ಸೊ ಈ ಒಂದು ಪ್ರಸಿದ್ಧ ಪ್ಲಾಟ್ಫಾರ್ಮ್ ಅಲ್ಲಿ ಎಲ್ಲ ಪಾರ್ಟಿಸಿಪೆಂಟ್ಸ್ಗೆ ಒಂದು ಬಹಳ ಒಳ್ಳೆ ಅವಕಾಶ ಸಿಗುತ್ತೆ ಅವರ ಒಂದು ಪ್ರತಿಭೆ ಒಂದು ಪ್ರದರ್ಶನ ಸಿಗುತ್ತೆ ಹಾಗೂ ಎಂದಿನಂತೆ ಪ್ರತಿ ವರ್ಷ ನಮಗೆ ಈ ಒಂದು ಕ್ರೆಸೆಂಟು ಬಹಳ ಪ್ರಾಮುಖ್ಯತೆ ಹೊಂದಿದೆ ಈ ನಮ್ಮ ಬೆಂಗಳೂರು ನಗರದಲ್ಲಿ ಸೊ ಸುಮಾರು ಇನ್ನೂರ್ ಕಾಲೇಜಸ್ ಬಂದು ಭಾಗವಹಿಸುತ್ತೆ ವಿಥ್ ತ್ರೀ ತೌಸಂಡ್ ಪ್ಲಸ್ ಪಾರ್ಟಿಸಿಪೆಂಟ್ಸ್ ಈ ವರ್ಷದ ಮುಖ್ಯತೆ ಏನಂದ್ರೆ ಆ ಎಲ್ಲಾ ಈವೆಂಟ್ಸ್ ಗೆ ಒಂದು ಸುಮಾರು ನಗದು ಎರಡು ಟೂ ಪಾಯಿಂಟ್ ಟೂ ಲ್ಯಾಕ್ಸ್ ಕ್ಯಾಶ್ ಪ್ರೈಸ್ ನ ನಾವು ಕೊಡ್ತಾ ಇದ್ದೇವೆ ಇಪ್ಪತ್ತೊಂಬತ್ತು ಈವೆಂಟ್ ಹಮ್ಮಿಕೊಂಡಿದ್ದೇವೆ ಎರಡು ದಿನದಲ್ಲಿ ಪ್ರತಿ ವರ್ಷ ಆಗಬೇಕಂತ ಇಂತಹ ಕಾರ್ಯಕ್ರಮಗಳಿಂದ ನಮ್ಮ ಹುಡುಗರಿಗೆ ಒಳ್ಳೆ ಒಬರ್ಟಿಮಿ ಸಿಗುತ್ತೆ ಮುಂದೆ ಎಜುಕೇಶನ್ ಫೀಲ್ಡ್ ಅಲ್ಲಿ ನಮ್ಮ ಕಾಲೇಜ್ ಇಂದ ಬರ್ತಕ್ಕಂತ ವ್ಯಾಲ್ಯೂ ಆಡಿಡ್ ಪ್ರೋಗ್ರಾಮ್ಸ್ ಆಗಿ ಡಿಗ್ರಿ ಪ್ರೋಗ್ರಾಮ್ ಕೊಡೋದ್ರಿಂದ ಎಲ್ಲಾ ಮಕ್ಕಳಿಗೆ ಮುಂದೆ ಡೆವಲಪ್ ಆಗ್ಕೊಂಡು ತಮ್ಮ ಪರ್ಸನಾಲಿಟಿ ಡೆವಲಪ್ಮೆಂಟ್ ಮಾಡ್ಕೊಂಡು ಪ್ಲೇಸ್ಮೆಂಟ್ ಆಕ್ಟಿವಿಟಿ ಕೊಟ್ಕೊಂಡು ಮಾಡ್ಕೊಂಡು ಎಷ್ಟು ಮಟ್ಟಿಗೆ ಆಗುದು ಅಷ್ಟು ಮಟ್ಟಿಗೆ ನಾವು ಫುಲ್ ಸಪೋರ್ಟ್ ಮಾಡೋದ್ರಿಂದ ನಮ್ಮ ಮ್ಯಾನೇಜ್ಮೆಂಟ್ ಫುಲ್ ಸಪೋರ್ಟ್ ಇರೋದ್ರಿಂದ ಡೆಫಿನೆಟ್ಲಿ ನಮ್ಮ ಕಾಲೇಜ್ ಚೆನ್ನಾಗಿ ಬರ್ತಾ ಇದೆ ಇನ್ನು ಮುಂದೆ ಚೆನ್ನಾಗಿ ಬರಲಿ ಕಾಂಗ್ರೆಸ್ ಟೀಮ್ ಆಫ್ ಕ್ವೆಶನ್ ಥ್ಯಾಂಕ್ ಯು ವೆರಿ ಮಚ್